ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ನಮ್ಮ ಮನೆಯಲ್ಲಿ ಮಾಡುವಂಥ ಶ್ರಾವಣ ಮಾಸದ ಶುಕ್ರಗೌರಿ ವ್ರತವನ್ನು ಹೇಗೆ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನಿವಾಗ ತೋರಿಸ್ತಾ ಇದ್ದೀನಿ, ಇದು ಮೊದಲನೇ ಶುಕ್ರವಾರ ಪೂಜೆ. ಶ್ರಾವಣ ಮಾಸದಲ್ಲಿ ಎಷ್ಟು ಶುಕ್ರವಾರ ಬರುತ್ತೆ ಅಷ್ಟು ಶುಕ್ರವಾರ ಪೂಜೆ ಮಾಡ್ತೀವಿ. ಅಂದರೆ ಕೊನೆಯ ಶುಕ್ರವಾರ ಬಂದಿರುವಾಗ ಮುತ್ತೈದೆಯರನ್ನು ಕರೆದು ಉಡಿ ತುಂಬಿ ಕಳಿಸ್ತೀವಿ. ಅಂದರೆ ಸೀರೆ ಉಡಿಸಿ ಸ್ವಲ್ಪ ಗ್ರ್ಯಾಂಡಾಗಿಯೇ ಮಾಡ್ತೀವಿ. ಆದರೆ ಮೊದಲು ಒಂದು, ಎರಡು, ಮೂರು ಈ ಥರ ಶುಕ್ರವಾರ ಪೂಜೆನ ಸಿಂಪಲ್ಲಾಗಿ ಮಾಡ್ತೀವಿ. ಮೊದಲಿಗೆ ನಾನು ಈ ತೆರನಾಗಿ ಎಲ್ಲ ಸಾಮಗ್ರಿಗಳನ್ನು ಜೋಡಿಸಿ ಇಟ್ಕೊಂಡಿರ್ತೀನಿ. ಅಂದರೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ, ಮಧ್ಯೆ ಮಧ್ಯೆ ಎದ್ದು ಹೋಗೋ ಸಂಭವ ಇರೋದಿಲ್ಲ. ಅದಕ್ಕೋಸ್ಕರ ಪೂಜೆ ಮಾಡುವಾಗ ಶ್ರದ್ಧೆಯಿಂದ ಮಾಡಬೇಕು ಅಂತ ಮೊದಲೇ ಎಲ್ಲ ಸಾಮಾನುಗಳನ್ನು ಈ ತೆರನಾಗಿ ಜೋಡಿಸಿ ಇಟ್ಕೊಂಡಿರ್ತೀನಿ. ಮೊದಲಿಗೆ ಬೆಳಿಗ್ಗೆ ಬೇಗನೆ ಎದ್ದು, ಅಂದರೆ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ತಲೆ ಸ್ನಾನ ಮಾಡಿ ದೇವರ ಪೂಜೆ ಮಾಡ್ತೀನಿ. ಮೊದಲು ಮನೆ ಜಗಲಿ ಪೂಜೆ ಮಾಡಿ ಆಮೇಲೆ ಲಕ್ಷ್ಮೀ ಪೂಜೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಈ ತೆರನಾಗಿ ಎಲ್ಲವನ್ನು ಸೆಟಪ್ ಮಾಡಿಕೊಂಡು ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡು ಪೂಜೆ ಮಾಡೋಕ್ಕೆ ಕೂರ್ತೀನಿ. ಇವಾಗ ಹೇಗೆ ಪೂಜೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಬಟ್ಟೆ ಮೇಲೆ ಹಿಂದೆ ಲಕ್ಷ್ಮೀ ಮೂರ್ತಿ ಫೋಟೋನ ಇಟ್ಕೊಂಡಿರ್ತೀನಿ. ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ತಾಮ್ರದ ಬಿಂದಿಗೆಯನ್ನು ಇಟ್ಟು ಕಲಶವನ್ನು ಪ್ರತಿಷ್ಠಾಪನೆ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆ ನೋಡಿ, ಆ ತೆರನಾಗಿ ಮಾಡಿ. ನಾನಿಲ್ಲಿ ತುಂಬಿದ ತಾಮ್ರದ ಬಿಂದಿಗೆಗೆ ಸ್ವಲ್ಪ ವಿಭೂತಿ, ನೀರಿನೊಳಗೆ ವಿಭೂತಿ, ಕುಂಕುಮ, ಅರಿಶಿನ, ಅಕ್ಷತೆ ಕಾಳು, ಹೂವು, ನಾಣ್ಯ ಮತ್ತು ಅರಿಶಿನ ಬ ಅರಿಶಿನ ಬಟ್ಟು ಮತ್ತು ಅಡಿಕೆ ಬಟ್ಟನ್ನು ಹಾಕ್ತೀನಿ. ಅದು ಏನಪ್ಪ ಅಂದ ಅಡಿಕೆ ಬಟ್ಟನ್ನು ಯಾಕೆ ಹಾಕ್ತಾರೆ ಅಂದರೆ, ನಮ್ಮ ಮನೆ ಅಥವಾ ನಮ್ಮ ಮನೆತನ ಅಡಿಕೆ ಬಟ್ಟು ಎಷ್ಟು ಎತ್ತರಕ್ಕೆ ಬೆಳೆದಿರುತ್ತಲ್ವ ಅಷ್ಟು ಎತ್ತರಕ್ಕೆ ಬೆಳಲಿ ಬೆಳೆಯಲಿ ಅಂತ ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಅಡಿಕೆ ಬಟ್ಟನ್ನು ಹಾಕ್ತಾರೆ. ಆಮೇಲೆ ನಾನಿಲ್ಲಿ ಐದು ವೀಳ್ಯದೆಲೆಯನ್ನು ಕಲಶ ಸ್ಥಾಪನೆಗೆ ಹಾಕೋತಾ ಇದ್ದೀನಿ. ಒಂದು ತೆಂಗಿನಕಾಯಿಯನ್ನು ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮೊದಲು ತೆಂಗಿನಕಾಯಿ ಮತ್ತು ತಾಮ್ರದ ಬಿಂದಿಗೆಗೆ ಪೂಜೆ ಮಾಡ್ಕೋಬೇಕು. ಅದಾದಮೇಲೆ ನಮ್ಮ ಹತ್ರ ಮೂರ್ತಿ ಇದ್ದರೆ ಮೂರ್ತಿನ ಪೂಜೆ ಮಾಡ್ಕೋಬೇಕು. ನಾನಿಲ್ಲಿ ಮೊದಲೇ ಪೂಜೆ ಮೂರ್ತಿಗೆ ಅಲಂಕಾರ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಕಾಯಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಹೂವಿನಿಂದ ನಾನೇ ಮಾಡಿರುವಂಥ ದಂಡಿ ಅಂತ ಕರೀತಾರೆ, ನಿಮ್ಮ ಸೈಡ್ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ನಾವು ದಂಡಿಯನ್ನು ಕಂಪಲ್ಸರಿಯಾಗಿ ಹಾಕ್ತೀವಿ. ಕೆಲವೊಬ್ಬರು ಮುತ್ತಿಂದು ಹಾಕ್ತಾರೆ, ಆದರೆ ನಾನಿಲ್ಲಿ ವೆರೈಟಿ ಅಂತ ಹೂವಿನ ದಂಡಿಯನ್ನೇ ಹಾಕ್ತೀನಿ. ನೀವು ನಾನಿಲ್ಲಿ ಬ್ಲೌಸ್ ಪೀಸ್ ಸೇರಿಸ್ತಾ ಇದ್ದೀನಿ. ಬ್ಲೌಸ್ ಪೀಸನ್ನು ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು.
ಆಮೇಲೆ ಅಲಂಕಾರಕ್ಕಾಗಿ ನಾನಿಲ್ಲಿ ನನ್ನ ಹತ್ರ ಇರುವ ಸ್ವಲ್ಪ ಒಡವೆಗಳನ್ನು ಹಾಕೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಮಾಂಗಲ್ಯವನ್ನು ಹಾಕ್ತೀನಿ, ಆಮೇಲೆ ಇರುವಂತಹ ಆಭರಣಗಳನ್ನು ಹಾಕ್ತೀನಿ. ನಿಮಗೆ ಹೇಗೆ ಅಲಂಕಾರ ಅಲಂಕಾರಕ್ಕೆ ಹೇಗೆ ಬೇಕೋ ಆ ತೆರನಾಗಿ ಅಲಂಕಾರನ ಮಾಡ್ಕೋಬೇಕು. ನಾನಿಲ್ಲಿ ಮೊದಲೇ ಎರಡನೇ ಶುಕ್ರವಾರ ಅಂದರೆ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವೇನು ಮೊದಲನೇ ಶುಕ್ರವಾರ ಏನು ಅಡಿಕೆ ಬಟ್ಟು, ಅರಿಶಿನ ಏನು ಸಾಮಗ್ರಿಗಳನ್ನು ಯೂಸ್ ಮಾಡಿರ್ತೀವಲ್ವ, ಅದನ್ನು ನಾ ಕೊನೆಯ ಶುಕ್ರವಾರದವರೆಗೂ ಅವನ್ನೇ ಯೂಸ್ ಮಾಡಬೇಕು. ಕೊನೆಯ ಶುಕ್ರವಾರ ಪೂಜೆ ಮಾಡಿ ಅವನ್ನು ಹೊಳೆಯಲ್ಲಿ ಬಿಡಬೇಕು. ಅವನ್ನ ಯೂಸ್ ಮಾಡಬಾರ್ದು, ಅಂದರೆ ದೇವಿಗೆ ಏರಿಸಿರೋದು ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾವು ಹೊಳೆಯಲ್ಲಿನೇ ಬಿಡ್ತೀವಿ. ನಮ್ಮ ಮನೆಯಲ್ಲಿ ಈ ಈ ಥರನಾದಂಥ ಪದ್ಧತಿ ಇದೆ. ನೀವು ಯಾವ ಥರನಾಗಿ ಪೂಜೆ ಮಾಡ್ತೀರಾ, ನಿಮ್ಮ ಮನೆಯಲ್ಲಿ ಯಾವ ಥರನಾದಂಥ ಪದ್ಧತಿ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನಿಲ್ಲಿ ಕೊನೆಯಲ್ಲಿ ಗೆಜ್ಜೆ ವಸ್ತ್ರನ ಏರಿಸ್ತಾ ಇದ್ದೀನಿ. ಇವಾಗ ನಂದು ಕಳಶದ ಪೂಜೆ ಆಯಿತು. ನಾವು ಇವಾಗ ಈ ಥರನಾಗಿ ಕಳಶನ ಪೂಜೆನ ಮಾಡ್ಕೋತೀವಿ. ಇನ್ನು ಬಳೆ ಬಳೆ ಏರಿಸ್ತಿ ಬಳೆ ಏರಿಸ್ತಾ ಇದ್ದೀನಿ. ಅದಾದಮೇಲೆ ನಾವಿಲ್ಲಿ ಐದು ಉಡಿಯನ್ನು ತುಂಬ್ತೀವಿ. ಅಂದರೆ ಐದು ಉಡಿಯಲ್ಲಿ ನಾವು ಅಡಿಕೆ, ಅರಿಶಿನ ಬೊಟ್ಟು, ಖಾರಿಕ ಉತ್ತತ್ತಿ ಅಂತ ಕರಿತೀವಿ ಅದು, ಮತ್ತು ಕೊಬ್ಬರಿ, ನಾಣ್ಯ, ಮತ್ತು ಬಾಳೆಹಣ್ಣು, ಈ ಥರನಾಗಿ ಬೇ ಕೆಲವೊಬ್ಬರು ಕಡಲೆಕಾಳು, ಕಡಲೆಬೇಳೆ ಈ ಥರನಾಗಿ ಇಟ್ಕೋತಾರೆ. ಆದರೆ ನಾನಿಲ್ಲಿ ಅದು ಎಂಟು ದಿನಸು ಅಂತ ಕರೀತಾರೆ. ಎಂಟು ಅಥವಾ ಒಂಬತ್ತು ದಿನಸು ಇಟ್ಕೋಬೇಕು, ಇಲ್ಲ ಐದು ದಿನಸು ಇಟ್ಕೋಬೇಕು. ನಾನಿಲ್ಲಿ ಒಂಬತ್ತು ದಿನಸನ್ನು ಇಟ್ಕೊಂಡಿದ್ದೀನಿ. ಇವಾಗ ನಂದು ಕಳಶದ ಪೂಜೆ ಆಯಿತು. ಇನ್ನು ಮುಂದೆ ದೇವರಿಗೆ ಇಡೋ ಸಾಮಗ್ರಿಗಳನ್ನು ಒಂದು ಮಣೆ ಮೇಲೆ ಇಡ್ತಾ ಇದ್ದೀನಿ. ಸ್ವಲ್ಪ ನಾಣ್ಯ ಅಂದರೆ ಸ್ವಲ್ಪ ದುಡ್ಡನ್ನು ಇಡ್ತಾ ಇದ್ದೀನಿ. ಅಂದರೆ ನಾನು ಪ್ರತಿ ವರ್ಷ ಅದಕ್ಕೇ ಜಾಸ್ತಿ ಜಾಸ್ತಿ ಅಂದರೆ ಈ ವರ್ಷ ನೂರು ಈ ಥರನಾಗಿ ಕೂಡಿಸ್ಕೊತಾ ಬಂದಿರೋದು. ಅವು ಹತ್ತು ವರ್ಷದ ನಾಣ್ಯ, ಅವನು ಯೂಸ್ ಮಾಡಲ್ಲ. ನಾನು ಪ್ರತಿ ವರ್ಷ ಜಾಸ್ತಿ ಮಾಡ್ಕೋತಾ ಹೋಗ್ತೀನಿ. ಬಾಳೆಹಣ್ಣು, ಕುಂಕುಮ, ಅರಿಶಿನ ಲಾಸ್ಟಲ್ಲಿ ಎಲ್ಲ ಮುಗಿದ ಮೇಲೆ ಈ ಥರನಾಗಿ ಕಾಣಿಸುತ್ತೆ ನಮ್ಮ ನಾನು ಮಾಡಿರೋ ಪೂಜೆ. ಕೊನೆಯದಾಗಿ ಪ್ರತಿ ಶುಕ್ರವಾರ ಓದುವಂಥ ಶುಕ್ರಗೌರಿ ವೃತದ ಪುಸ್ತಕವನ್ನು ಪೂಜೆ ಮಾಡಿ ಹಿಂದೆ ಇಡ್ತಾ ಇದ್ದೀನಿ. ಈಗ ಪೂಜೆ ಎಲ್ಲ ಮುಗಿಯಿತು. ದೇವರ ಮುಂದೆ ದೀಪ ಹಚ್ತಿ ದೀಪ ಧೂಪ ಎಲ್ಲ ಹಚ್ಚಿ ಇಡ್ತಾ ಇದ್ದೀನಿ.
ಧೂಪ ಬೆಳಗ್ತಾ ಇದ್ದೀನಿ, ತುಪ್ಪದ ದೀಪ ಅದು. ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ನಾವು ಪೂಜೆಯನ್ನು ಸಲ್ಲಿಸಿದರೆ ದೇವರು ಯಾವತ್ತೂ ಕೈ ಬಿಡೋದಿಲ್ಲ. ನನಗೆ ತುಂಬ ಉದಾಹರಣೆಗಳಾಗಿವೆ. ನಾನು ಜೀವನದಲ್ಲಿ ತುಂಬ ದೇವರನ್ನ ನಂಬ್ತೀನಿ. ಇವಾಗ ಆರತಿ ಬೆಳಗ್ತಾ ಇದ್ದೀನಿ. ನೈವೇದ್ಯನ ಪೂಜೆ ಆದ ತಕ್ಷಣ ನೈವೇದ್ಯನ ಹಿಡಿತಾ ಇದ್ದೀನಿ. ಕೊನೆಯದಾಗಿ ನಾನು ಮಾಡಿರೋ ಪೂಜೆ ಹೀಗೆ ಕಾಣಿಸುತ್ತೆ ನೋಡಿ. ನಿಮಗೆ ನಾನು ಮಾಡಿರೋ ಪೂಜೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದೇವರು ಅಂದರೆ ಶುಕ್ರಗೌರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.